Poormas ಕಿಚನ್ಗೆ ಸ್ವಾಗತ. ಇವತ್ತು ನಾನು ಈಸ್ಟ್ ಇಲ್ಲದೇ ತಂದೂರಿ ರೋಟಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಹೊಸಬ್ರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಮತ್ತು ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಹಾಕಿ. ಈ ರೀತಿ ಪರ್ಫೆಕ್ಟಾಗಿ ತಂದೂರಿ ರೋಟಿ ಮಾಡಲಿಕ್ಕೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಬೇಕಾಗುತ್ತೆ. ಹಾಗಾದರೆ ಬನ್ನಿ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಒಂದು ಕಪ್ಪು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದೇ ಕಪ್ ಅಳತೆಯಲ್ಲಿ ಇನ್ನೊಂದು ಕಪ್ಪು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಹಾಕೋದ್ರಿಂದ ಢಾಬಾಗಿಂತ ತುಂಬ ರುಚಿಯಾಗಿ ಬರುತ್ತೆ ತಂದೂರಿ ರೋಟಿ. ಇಲ್ಲಿ ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಇಲ್ಲಾಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ಒಂದು ಸ್ಪೂನ್ ಸಕ್ಕರೆ, ಮುಕ್ಕಾಲು ಸ್ಪೂನು ಬೇಕಿಂಗ್ ಪೌಡ್ರು, ಕೇಕಲ್ಲಿ ಹಾಕ್ತೀವಲ್ಲ, ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ, ರುಚಿಗೆ ಸ್ವಲ್ಪ ಉಪ್ಪು. ಎಲ್ಲನೂ ನಾವು ಒಣ ಸಾಮಗ್ರಿಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗಿದು ಮಿಕ್ಸ್ ಆದಾದಮೇಲೆ ನಾವು ಯಾವ ಅಳತೆಯಲ್ಲಿ ಹಿಟ್ಟು ತೊಗೊಂಡಿರ್ತೀವಲ್ಲ ಅದೇ ಅಳತೆಯಲ್ಲಿ ಅರ್ಧ ಕಪ್ಪಷ್ಟು ಮೊಸರು ಹಾಕ್ತಾಯಿದ್ದೀನಿ. ಮೊಸರು, ಬೇಕಿಂಗ್ ಪೌಡ್ರು, ಆಮೇಲೆ ಅಡುಗೆ ಸೋಡಾ, ಇದು ಯಾವುದನ್ನು ಸ್ಕಿಪ್ ಮಾಡೋ ಹಾಗಿಲ್ಲ. ಎಲ್ಲದನ್ನು ಕರೆಕ್ಟ್ ಪ್ರಮಾಣದಲ್ಲಿ ಹಾಕಿದರೆ ಮಾತ್ರ ತಂದೂರಿ ರೋಟಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಹಿಟ್ಟನ್ನು ಕಲಸಲಿಕ್ಕೆ ನಾನಿಲ್ಲಿ ಉಗುರು ಬಿಸಿಯಾದ ನೀರನ್ನು ಬಳಸ್ತಾ ಇದ್ದೀನಿ. ನಾವು ಮೊಸರು ಹಾಕಿರೋದ್ರಿಂದ ನೀರು ನೋಡ್ಕೊಂಡು ಹಾಕ್ಕೋಬೇಕು. ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ಥರ ಹಿಟ್ಟನ್ನು ಕಲಸಿಟ್ಕೋಬೇಕಾಗತ್ತೆ. ನೋಡಿ, ಈಗ ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ನಾದ್ಕೊಂಡು ನಾವು ಒಂದು ಬೌಲ್ಗೆ ಸ್ವಲ್ಪ ಎಣ್ಣೆನ ಸವರ್ಕೊತಾ ಇದ್ದೀನಿ. ನಾವು ಹಿಟ್ಟು ಕಲಸಿಟ್ಟಿರ್ತೀವಲ್ಲ ಅದಕ್ಕೂ ಸ್ವಲ್ಪ ಸುತ್ತಲೂ ಎಣ್ಣೆ ಸವರಿ ಎತ್ತಿಡಬೇಕು. ಇದು ಕನಿಷ್ಠ ಒಂದು ಎರಡು ಗಂಟೆ ಇಡಬೇಕಾಗುತ್ತೆ. ಈ ಚಳಿಗಾಲದಲ್ಲಿ ಬೇಗನೆ ಫರ್ಮೆಂಟ್ ಆಗೋದಿಲ್ಲ. ನಾನು ಅದಕ್ಕೆ ಹಿಟ್ಟನ್ನು ಈ ರೀತಿ ಇಡ್ತಾಯಿದ್ದೀನಿ. ಕತ್ತಲಲ್ಲಿ ಮತ್ತು ಗಾಳಿ ಇಲ್ಲದೇ ಇರೋ ಜಾಗದಲ್ಲಿ ಇದನ್ನು ಒಂದೆರಡು ತಾಸು ಎತ್ತಿಡಬೇಕಾಗುತ್ತೆ. ನೋಡಿ, ಈ ರೀತಿ ಎತ್ತಿಡಬೇಕು. ಇದಕ್ಕೆ ಮೇಲ್ಗಡೆ ಒಂದು ದಪ್ಪ ಟವಲ್ನ ಹಾಕಿ ಎತ್ತಿಟ್ಬಿಡೋಣ. ಈಗ ಇದು ಎರಡು ತಾಸು ಆಗಿದೆ. ಹಿಟ್ಟು ಯಾವ ರೀತಿ ರೆಡಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೀವು ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ ಎಷ್ಟು ಉಬ್ಬಿ ಬಂದಿದೆ ಹಿಟ್ಟು ಅಂತ. ನೋಡಿ, ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಇದು ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗುತ್ತೋ ತಂದೂರಿ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಒಂದು ಐದು ನಿಮಿಷ ನಾದ್ಕೋಬೇಕು. ಈಗ ಇದು ಹಿಟ್ಟು ರೆಡಿ ಮಾಡ್ಕೊಂಡಾಗಿದೆ. ನಾವು ಚಪಾತಿ ಮಾಡ್ತೀವಲ್ಲ ಅದೇ ಥರ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಮೈದಾ ಹಿಟ್ಟು ಹಾಕಿ ನಾನು ಲಟ್ಟಿಸ್ಕೊತಾ ಇದ್ದೀನಿ.
ತುಂಬ ತೆಳುನೂ ಬೇಡ, ದಪ್ಪನೂ ಬೇಡ, ಮೀಡಿಯಮ್ ಆಗಿ ಲಟ್ಟಿಸ್ಕೋಬೇಕು. ನೋಡಿ, ಇದು ಒಂದೇ ಸಮನಾಗಿ ಲಟ್ಟಿಸ್ತಾ ಇದ್ದೀನಿ. ಇಷ್ಟು ಥಿಕ್ನೆಸ್ ಇದ್ದರೆ ಸಾಕು. ಈಗ ಕಾದಿರೋ ತವ ಮೇಲೆ ಇದನ್ನು ಬೇಯಿಸಬೇಕಾಗುತ್ತೆ. ಇದಕ್ಕೆ ಒಂದೆರಡು ಸ್ಪೂನ್ ನೀರು ಹಾಕ್ತಾಯಿದ್ದೀನಿ. ಈ ರೀತಿ ನೀರು ಹಾಕಿ ಸವರ್ಕೋಬೇಕು ಸುತ್ತಲೂ. ನಾವು ನೀರು ಹಚ್ಚಿರ್ತೀವಲ್ಲ, ಈ ಭಾಗ ಕೆಳಗೆ ಮಾಡಿ ಹಾಕಿ ಈ ರೀತಿ ಪ್ರೆಸ್ ಮಾಡಬೇಕು. ನೋಡಿ, ಬಬಲ್ಸ್ ಕೂಡ ಬರ್ತಾ ಇದೆ. ಇದು ಚೆನ್ನಾಗಿ ಬಬಲ್ಸ್ ಬಂದಮೇಲೆ ನಾವು ಇನ್ನೊಂದು ಭಾಗನೂ ಬೇಯಿಸ್ಕೋಬೇಕಾಗುತ್ತೆ. ಇದು ತವಾನ ತಿರುಗಿಸ್ಕೊಂಡು ಈ ಮೇಲ್ಭಾಗ ಕೂಡ ಬೇಯಿಸಬೇಕು. ಈ ರೀತಿ ತಿರುಗಿಸ್ಕೊಂಡು ಬೇಯಿಸಬೇಕು. ನೀವು ನೋಡ್ತಿರ್ಬೋದು, ಗ್ಯಾಸ್ ಮೇಲೆ ಕೂಡ ಈ ರೀತಿ ಚೆನ್ನಾಗಿ ಮಾಡ್ಬೋದಾ ತಂದೂರಿ ರೋಟಿ ಅಂತ, ಅಷ್ಟು ಚೆನ್ನಾಗಿ ಬಂದಿದೆ ಇದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಇದಕ್ಕೆ ತುಪ್ಪ, ಬೆಣ್ಣೆ, ಎಣ್ಣೆ ಏನಾದರೂ ನೀವು ಹಾಕಿ ಸುತ್ತಲೂ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಎರಡು ಸೈಡು ಈ ರೀತಿ ಬೆಂದಿರಬೇಕದು. ಇನ್ನೊಂದು ರೋಟಿನೂ ತೋರಿಸ್ತಾ ಇದ್ದೀನಿ, ಇದು ಕೂಡ ಬಬಲ್ಸ್ ಬರ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ಕಾಣಿಸ್ತಿರ್ಬೋದು ನಿಮಗೆ. ನಾನು ತೋರಿಸಿರೋ ಐಟಮ್ಸಲ್ಲಿ ಯಾವುದನ್ನು ಮಿಸ್ ಮಾಡದೆ ಕರೆಕ್ಟ್ ಪ್ರಮಾಣದಲ್ಲಿ ನಾವು ಹಾಕಿ ಮಾಡಿದರೆ ತಂದೂರಿ ರೋಟಿ ತುಂಬಾ ಚೆನ್ನಾಗಿ ಬರುತ್ತೆ. ಪರ್ಫೆಕ್ಟಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ನೀವು ಒಂದು ಸರಿ ಮನೆಯಲ್ಲಿ ಮಾಡಿದರೆ ನೀವು ಢಾಬಾ ಅಥವಾ ಹೋಟೆಲ್ಗೆ ಹೋಗಿ ತಿನ್ನೋದನ್ನೇ ಬಿಟ್ಬಿಡ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ಯಾಕೆಂದರೆ ನಾವು ಇದರಲ್ಲಿ ಗೋಧಿ ಹಿಟ್ಟನ್ನು ಬಳಸಿರೋದ್ರಿಂದ ಟೇಸ್ಟು ಡಾಬಾಗಿಂತ ಇನ್ನೂ ಚೆನ್ನಾಗಿರುತ್ತೆ ಮನೇಲಿ ಮಾಡಿರೋದು.
ಈ ತಂದೂರಿ ರೋಟಿಗೆ ಟೊಮೆಟೊಕಾಯಿ ಪಲ್ಯ ಮಾಡಿದ್ದೀನಿ. ಅದ್ರ ಲಿಂಕನ್ನು ಮೇಲೆ ಟ್ಯಾಗ್ ಮಾಡಿರ್ತೀನಿ, ನೀವು ಬೇಕು ಅಂದರೆ ನೋಡ್ಕೋಬೋದು.
ಈ ತಂದೂರಿ ರೋಟಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.